ಈಗ ಸ್ವಾಗತ ಶ್ರೀ ಶ್ರೀಧರ ಕೋಸಿ ಓಂ ಶ್ರೀ ಗುರು ಬಸವಲಿಂಗಾಯನ ಮಹ ಪೂಜ್ಯಶ್ರೀ ಡಾಕ್ಟರ್ ಚನ್ನಬಸವಟ್ಟದೇವರನ್ನು ಅಂತರಾಳದಲ್ಲಿ ನೀಡ್ತಾ ವಚನ ಜಾತ್ರೆ ಎರಡ್ ಸಾವಿರದ ಇಪ್ಪತ್ತೈದು ಪೂಜ್ಯಶ್ರೀ ಡಾಕ್ಟರ್ ದೇವರ ಇಪ್ಪತ್ತಾರನೆಯ ಸ್ಮರಣೋತ್ಸವದ ಈ ಒಂದು ಸಮಾರಂಭದಲ್ಲಿ ದಿವಾನವನ್ನು ವಹಿಸಿಕೊಂಡಿ ವೇದಿಕೆ ಮೇಲೆ ಉಪಸ್ಥಿರತಕ್ಕಂತಹ ಅನುಭವ ಮಂಟಪದ ಅಧ್ಯಕ್ಷರು ಮಾತೃದಯಗಳಾದಂಥ ಪೂಜ್ಯ ಶ್ರೀ ನಾಡೋಜ ಡಾಕ್ಟರ್ ದೇವರಿಗೆ ಸಮಸ್ತ ಶರಣ ತಂದೆ ತಾಯಿಗಳ ಪರವಾಗಿ ಹಾರ್ದಿಕ ಹಾರ್ದಿಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಅದೇ ರೀತಿಯಾಗಿ ಹಾಲ್ಕೇರಿ ಮಠದ ಪೀಠಾಧಿಪತಿಗಳು ಯುವ ಯತ್ರಿಗಳು ಆತ್ಮೀಯರಾದಂಥ ಪೂಜ್ಯ ಶ್ರೀ ದೇವರಿಗೂ ಸಹಿತ ಸಮಸ್ತ ಶರಣ ಬಾಂಧವರ ಹಾರ್ದಿಕವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಅದೇ ರೀತಿಯಾಗಿ ಬಹು ದಿನಗಳಿಂದ ನಮ್ಮ ಬಾಲ್ಕಿಗೆ ಬರಬೇಕಾಗಿದ್ದಂತಹ ಗೌರವಾನ್ವಿತ ಮಾನ್ಯ ರಾಜ್ಯಪಾಲರು ಶ್ರೀ ಮಾನ್ಯ ತಾವರ್ಚಂದ್ ಅವರು ಇವತ್ತು ನಸ್ಕಿನಲ್ಲಿ ಮೂರು ಗಂಟೆಗೆ ಎದ್ದು ಮಧ್ಯಪ್ರದೇಶದಿಂದ ಈ ಒಂದು ನಮ್ಮ ಬಾಲಕಿಯ ಗದಿಗೆಗೆ ಬಂದು ಗದಿಗೆಯ ಒಂದು ದರ್ಶನ ತೆಗೆದುಕೊಂಡು ಭಾಳ ಒಳ್ಳೆಯ ರೀತಿಯಿಂದ ಖುಷಿ ಆಯಿತು ನಾನು ದರ್ಶನ ತಗೊಂಡು ಅಂತಕ್ಕಂಥ ಮಾತು ಹೇಳಿದಂತಹ ಶ್ರೀಮಾನ್ಯ ಮಾನ್ಯ ಗೌರವಿತ ರಾಜ್ಯಪಾಲ ಅಂತ ತವರ್ಚಂದ್ ಗೌರಡ್ಜಿಯವರಿಗೆ ಸಮಸ್ತ ಜನತಂತ್ರ ಇಬ್ಬರು ಹಾರಿಗೆ ಒಂದು ಸ್ವಾಗತವನ್ನು ಕೊಡ್ತಾ ಇದ್ದೀನಿ ಅವರಿಗೆ ಪರಮ ಪೂಜ್ಯರು ಅವರಿಗೆ ಗೌರವಿಸಬೇಕಾಗಿ ಅವರಲ್ಲಿ ವಿನಂತಿ ಕರ್ನಾಟಕದ ಗೌರವಾನ್ವಿತ ರಾಜ್ಯಪಾಲರು ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಸ್ವಾಗತ ಸಮಿತಿ ಅಧ್ಯಕ್ಷರು ಮಾನ್ಯ ಅರಣ್ಯ ಪರಿಸರ ಮತ್ತು ಜೀವಿಶಾಸ್ತ್ರ ಇಲಾಖೆ ಹಾಗೂ ಬೀದರ್ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತಹ ಈಶ್ವರ್ ಈಶ್ವರಖಂಡೇಜಿ ಅವರಿಗೂ ಸಹಿತ ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನು ಕೊಡ್ತಾ ಇದ್ದೀನಿ ಅವರಿಗೂ ಸಹಿತ ಪೂಜ್ಯರಿಂದ ಗೌರವಿಸುವಂಗಾಗಿ ವಿನಂತಿ ಈಗಾಗಲೇ ಮಾನ್ಯ ಮಂತ್ರಿಗಳಿಂದ ಗೌರವಿಂದ ರಾಜ್ಯಪಾಲರಿಗೆ ಸನ್ಮಾನ ಮಾಡಲಾಗ್ತಾ ಇದೆ

ಮಾಜಿ ಸಚಿವರಾದಂತಹ ಸನ್ಮಾನ್ಯ ಶ್ರೀ ರಾಜಶೇಖರ್ ಪಾಟೀಲ್ ಜಿ ಅವರಿಂದ ಮಾನ್ಯ ಗೌರವಾನ್ವಿತ ರಾಜ್ಯಪಾಲರಿಗೆ ಸನ್ಮಾನಿಸ್ತಾ ಇದ್ದಾರೆ ಈಗ ಪ್ಯೂಚರ್ ಇಂದ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡೇಜಿಯವರಿಗೆ ಗೌರವ ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಯುವ ಸಂಸತ್ ಸದಸ್ಯರು ಬಹಳಷ್ಟು ಜನರ ಬಗ್ಗೆ ಕಾಳಜಿಯನ್ನು ಹೊಂದಿರುವಂತಹ ಸನ್ಮಾನ್ಯ ಶ್ರೀ ಸಾಗರ್ಜಿ ಖಂಡ್ರೆ ಅವರಿಗೂ ಸಹಿತ ಸಮಸ್ತ ಎಲ್ಲರ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನು ಸಹಿತ ಪರಮ ಪೂಜ್ಯರಿಂದ ಸನ್ಮಾನಿಸ ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಮಾಜಿ ಸಚಿವರು ಆದಂತಹ ಸನ್ಮಾನ್ಯ ಶ್ರೀ ರಾಜಶೇಖರ್ ಪಾಟೀಲ್ ಜಿ ಅವರಿಗೂ ಸಹಿತ ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನು ಕೊಡ್ತಾ ಇದ್ದೀನಿ ಅವರಿಗೂ ಸಹಿತ ಪೂಜೆಯಿಂದ ಗೌರವಾರ್ಪಣೆ ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಸ್ವಾಗತ ಸಮಿತಿಯ ಗೌರವಾಧ್ಯಕ್ಷರು ಭಾಲ್ಗೇಶ್ವರ್ ಸುಗಸ್ನ ಅಧ್ಯಕ್ಷರು ಮಾಜಿ ಶಾಸಕರು ಆತ್ಮೀಯರಂತ ಸನ್ಮಾನ್ಯ ಶ್ರೀ ಪ್ರಕಾಶ್ ಚಂಡೇಜಿ ಅವರಿಗೂ ಸಹಿತ ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಅವರಿಗೂ ಸಹಿತ ಪೂಜ್ಯದಿಂದ ಆಶೀರ್ವಾದ ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಮಾನ್ಯ ಜಿಲ್ಲಾಧಿಕಾರಿಗಳಂತ ಶಿಲ್ಪಾ ಶರ್ಮಾ ಮೇಡಮ್ ಅವರಿಗೂ ಸಹಿತ ಹಾರ್ದಿಕವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಅವರಿಗೂ ಸಹಿತ ಪೂಜೆಯಿಂದ ಗೌರವಾರ್ಪಣೆ ಅದೇ ರೀತಿಯಾಗಿ ಜಿಲ್ಲಾ ಪಂಚಾಯತ್ ನ ಕಾರ್ಯನಿರ್ವಾಹಕ ಅಧಿಕಾರಿಗಳಂತಹ ಸನ್ಮಾನ್ಯಸ್ರೀ ಗಿರೀಶ್ ಮೊದಲ ಸರ್ ಅವರಿಗೂ ಸಹಿತ ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನು ಕೊಡ್ತಾ ಇದ್ದೀನಿ ಅವರು ಸಹಿತ ಪೂಜೆಯಿಂದ ಗೌರವಾರ್ಪಣೆ ಮಾಡ್ಕೊಳ್ಬೇಕಾಗಿ ಅವರಲ್ಲಿ ವಿನಂತಿ ಅದೇ ರೀತಿಯಾಗಿ ಈ ರಾಜ ಜಿಲ್ಲೆಗೆ ಕಳೆದ ನವೆಂಬರ್ ನಲ್ಲಿ ಸಹಿತ ಬಂದಂತಹ ಸನ್ಮಾನ್ಯಸ್ರಿ ಗೌರವಂತ ವಿಜಯ ಶಂಕರ್ ಸರ್ ಅವರಲ್ಲಿ ಬಂದೋಬಸ್ತ್ ಆಗಿರಬಹುದು ಇವತ್ತಿನ ಗೌರವಿತ ರಾಜ್ಯಪಾಲರ ಬಂದೋಬಸ್ತ್ ಬಹಳ ಬಹಳ ಕಟ್ಟುನಿಟ್ಟಾಗಿ ಬಹಳ ದಕ್ಷತೆ ಪ್ರಾಮಾಣಿಕತೆ ಮಾಡಿದಂತಹ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಂತಹ ಶ್ರೀ ಸನ್ಮಾನ್ಯ ಶ್ರೀ ಪ್ರದೀಪ್ ಸರ್ ಅವರಿಗೆ ಸಹಿತ ತಮ್ಮೆಲ್ಲರ ಪರವಾಗಿ ಹಾರ್ದಿಕ ಸ್ವಾಗತ ಕೋರ್ತೇನೆ ಅವರು ಸಹಿತ ಪೂಜರಿಂದ ಗೌರವಿಸಬೇಕು ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ನಾರಾಯಣ ಸುಭಾಷ್ನ ಅಧ್ಯಕ್ಷರು ಆತ್ಮೀಯ ಸನ್ಮಾನ್ಯ ಶ್ರೀ ಜಿ ಕೆ ಸಿದ್ದರಾಮ ಸಹ ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನು ಕೋರ್ತೀನಿ ಅವರು ಸಹಿತ ಪೂಜೆಯಿಂದ ಆಶೀರ್ವಾದ ಕೊಡಬೇಕು ಅದೇ ರೀತಿಯಾಗಿ ಲೋಕೋಪ ಇಲಾಖೆಯ ಆಂತರಿಕ ಆರ್ಥಿಕ ಸಲಹೆಗಾರರು ಆತ್ಮೀಯರಂತ ಸೋಮನಾಥ್ ಪಟ್ನಿಜಿ ಅವರಿಗೆ ಸಹಿತ ತಮ್ಮೆಲ್ಲರ ಪರವಾಗಿ ಆರ್ಥಿಕವಾದ ಸ್ವಾಗತವನ್ನು ಕೋರ್ತೇನೆ ಅವರು ಸಹಿತ ಪೂಜೆಯಿಂದ ಆಶೀರ್ವಾದ ಮಾಡ್ಕೋಬೇಕು ಅವರಿಗೆ ಮತ್ತು ಪೂಜ್ಯ ಶ್ರೀ ಪ್ರಭು ಚನ್ನಬಸವ ಸ್ವಾಮೀಜಿ ಅವರಿಗೂ ಸಹಿತ ಕಾರ್ಯಕ್ರಮದಲ್ಲಿ ಆರ್ಥಿಕವಾದ ಸ್ವಾಗತವನ್ನು ಕೋರ್ತೇನೆ ಮುಂದೆ ಅವರಿಗೆ ಸನ್ಮಾನಿಸಲಾಗ್ತಾ ಇದೆ ಅದೇ ರೀತಿಯಾಗಿ ವೇದಿಕೆ ಮೀರೆದಂಥ ಎಲ್ಲ ಗಣ್ಯ ವ್ಯಕ್ತಿಗಳು ತಮ್ಮೆಲ್ಲರಿಗೂ ಸಹಿತ ಪೂರ್ವಕ ಶರಣ ಶರಣಾರ್ಥಿಗಳು ಧನ್ಯವಾದ ಶಿಶಿಧರ್ ಗೋಸ್ವಾಮಿ ಅವರು ಕೂಡ ಆಶೀರ್ವಾದ ಡಾಕ್ಟರ್ ಅಮಿತ್ ಅಷ್ಟೋರೆಯವರು ಕೂಡ ಗುರುಗಳಿಂದ ಆಶೀರ್ವಾದ ಈಗ ನೇರವಾಗಿ ಸಮಾರಂಭ ಈಗ ಉದ್ಘಾಟಕದಿಂದ ನಾವು ಪಾದಾರ್ಪಣೆ ಮಾಡಬೇಕಾಗಿದೆ ವಚನ ಜಾತ್ರೆಯ ಉದ್ಘಾಟನಾ ಸಮಾರಂಭವನ್ನು ಜ್ಯೂತಿ ಕಾರ್ಯಕ್ರಮ ಉದ್ಘಾಟನೆ ಮಾಡಲಿಕ್ಕೆ ನಮ್ಮ ಹೆಮ್ಮೆಯ ಕರ್ನಾಟಕ ಸರ್ಕಾರದ గౌరన్వత రాజ్యపాల ఇవత ఉన్నారు సన్మాన్ శ్రీ ధావర్ చంద్ గెహ్లోట్ మాన్య గౌరవాత రాజాల బెంగళూరు వచన జాత్ర ఇప్ప డా చంద్రబొసపట్టేవర స్మరణోత్సవ ఇమరణోత్సవ ఈ ജ്ഞാന ബലതിങ്ക പദവിന്ദ സത്യ ബലദിംഗ അസത്യ കേടു ಈಗ ಉದ್ಘಾಟನೆ ಸಮಾರಂಭ ಆಯಿತು ಈಗ ವಿಶೇಷ ಗ್ರಂಥ ಲೋಕಾರ್ಪಣೆಯನ್ನು ಮಾನ್ಯ ರಾಜ್ಯಪಾಲರಿಂದ ಈಗ ಗ್ರಂಥ ಲೋಕಾರ್ಪಣೆ ಆಗ್ತಾ ಇದೆ ಅಥಣಿಯ ಮೂಟಿಗೆ ಮಠದ ಬ್ರಹ್ಮ ಶ್ರೀ ಮಾನೇಪುರ ಪ್ರಭು ಚಂದಮ್ಮ ಮಹಾಸ್ವಾಮಿಗಳ ಮಹಾ ಈಗ ಗ್ರಂಥ ಈಗ ಮಹಾತ್ಮರ ಚರಿತಾಮೃತವನ್ನು ಈಗ ಗ್ರಂಥ ಲೋಕಾರ್ಪಣೆ ಆಗ್ತಾ ಇದೆ ಗುರಾದ ಚಪ್ಪಾಳು ದೊಡ್ಡ ಗ್ರಂಥವನ್ನು ಮೋಟಿಗೆ ಪಡೆದ ಪರೋಪಜ ಶ್ರೀ ಮಾನಿಪುರ ಪ್ರಭುಚನ್ನ ಬಸವ ಆಸ್ವಾಮಿಗಳು ಅವರಲ್ಲಿ ಏನಿದೆ ಈಗ ಮಾತೆಂಬುದು ಜ್ಯೋತಿ ಪೂಜ್ಯ ಶ್ರೀ ನಾಡೋಜ ಡಾಕ್ಟರ್ ಸೋಲಿಂಗ ಪಟ್ಟಿದ್ದೇವರು శ్రవణ మాస ప్రవచన సార గ్రంథద మొత్తం గ్రంథార్పణా ఇర సంఘ్రహ వీరన కుమార్ రాజు చుగ్రేరు నాడు డాక్టర్ బసోగి పట్ట శ్రవణ మాసీ ప్రవచన మా సార సంగ్రహకార్పణయ ಅಲ್ಲಿನ ಡಾಕ್ಟರ್ ಚನ್ನಬಸವ ಪಟ್ಟದಿ ಅವರ ಸಾಹಿತ್ಯ ಪ್ರಶಸ್ತಿ ಪ್ರದಾನ ಈಗ ಸೋಮನಾಥ್ ಪಟ್ನವೀಸ್ ಅವರು ಕೂಡ ಇವತ್ತಿನ ವಿಶೇಷ ಪ್ರಶಸ್ತಿ ಪುರಸ್ಕಾರ ಆಗ್ತಾ ಇದೆ ಪ್ರಶಸ್ತಿ ಪ್ರದಾನ ಈಗ ಆಗ್ತಾ ಇದೆ ಈಗ ಈಗಾಗಲೇ ರಚನತ್ಯರು ನುಪುರ ತಂಡದ ಬೇಡಿಕೆ ಬರಬೇಕು ಉಷಾ ಪ್ರಭಾಕರ್ ತಂದದವರು ध्यान वेदे बरब उषा प्रभाकर् ನಮ್ಮ ಕರ್ನಾಟಕದ ಗೌರವಾನ್ವಿತ ರಾಜ್ಯಪಾಲರು ಹೊಸದ ಮುಖಿಯಾಗಿ ಸದಾಸುಖಿಯಾಗಿ ಈ ಕಾರ್ಯಕ್ರಮಗಳ ಜ್ಯೂರ್ತಿ ಬೆಳೆಸಿದ್ದಾರೆ ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಈಗ ಅತ್ಯಕ್ಕೆ ಸಾಧ್ಯ ಆಗ್ತದೆ ಇದೆ